ನಮಸ್ತೆ ಫ್ರೆಂಡ್ಸ್, ನಾನು SS Nayak ರೈತ ಅಂತಂದು. ತೆಂಗಿನ ಮರ ಹೇಗೆ ನೆಡೋದು ಏನು ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ. ಹೊಸಲಾಗಿ 2 into 2 ಸೈಜಲ್ಲಿ ಡೀಪು 2 ಇರಬೇಕು, ಅಗಲ 2 ಇರಬೇಕು. ಈ ಥರ ಡಿಪ್ ಮಾಡಿ 1.5 ಮಂತು ಬಿಸಿಲು ತಿನ್ಲಿಕ್ಕೆ ಬಿಡಬೇಕು. ಬಿಟ್ಟಾದಮೇಲೆ ಇದೆಲ್ಲ ಮಣ್ಣು ಬಿದ್ದು ಕೊಳೆತು ಮಳೆ ಬಂದ ನಂತರ ಪ್ಲಾಂಟೇಷನ್ ಮಾಡ್ಬೇಕಾದ್ರೆ ಇದೆಲ್ಲ ಕ್ಲೀನಾಗಿ ತೆಗೆದು ಮತ್ತು 2 ಫೀಟ್ ಡೀಪ್ ಇಟ್ಟು ಸ್ಟಾರ್ಟ್ ಮಾಡಬೇಕು. 2 into 2 ಸೈಜಲ್ಲಿ ಮಾಡೋದ್ರಿಂದ ಈ ಥರ ಗಿಡ ನೆಟ್ಟಬೇಕು. ಈ ಥರ ನೆಟ್ಕೇಸಿ ಸುತ್ತ ಮಣ್ಣಾಕಿ ಫ್ರೆಶ್ ಮಾಡಿ ತುಳಿದು ಕೇಸಿ ಸ್ಟ್ರೇಟಾಗಿರಬೇಕು. ಸ್ಟ್ರೇಟಾಗಿರಲಿಲ್ಲ ಅಂದರೆ ಒಂದು ಪೋಲ್ ಕೊಟ್ಟು ಒಂದು ಡಂಬ ಏನಾದರೂ ಸೆಂಟ್ರದಲ್ಲಿ ಹಾಕಿ ಸ್ಟ್ರೇಟಾಗಿ ಕಟ್ಟಿಡಬೇಕು. ಈ ಥರ ಮಾಡಿದರೆ ಸ್ಟ್ರೇಟಾಗಿ ಬರುತ್ತೆ. ಒಂದು 2 ಮಂತ್ 3 ಮಂತ್ಸ್ ಹಿಂಗೆ ಕಂಟಿನ್ಯೂ ಆಗಿ ಸ್ಟ್ರೇಟ್ ಆಗಿದ್ದರೆ ಬಡ್ಡಿಯಿಂದ ಹಿಡಿದು ಕಂಬದ ಕೊಲ್ಲೆವರೆಗೆ ಸ್ಟ್ರೇಟಾಗಿ ನಿಂದಿರುತ್ತೆ. ಹಂಗೆ 10 ಡೇಸ್ ಆಯಿತು ಪ್ಲಾಂಟೇಷನ್ ಮಾಡಿ. ಮೊದಲೇನು ಹೇಳಿದ್ವಲ್ಲ ಅದೇ ಮೆಥಡದಲ್ಲಿ ಇದು ಮಾಡಿರೋದು. ಈಗೇನು ತೆಂಗಿನ ಮರದ ಬಿತ್ತಲ್ಲ ಇದು, ಇಲ್ಲಿ ಬಂದುಬಿಟ್ಟು ಇದು 30 to 36 month start ಆಗಿ ಗಿಡ ಇದು ಆಲ್ರೆಡಿ ಡೆವಲಪ್ಡ್ ಗಿಡ. ನಾವೇನು ಪ್ರೊಸೆಸ್ದಾಗ ಮಾಡಿದ್ವಲ್ಲ ಅದೇ ಮೆಥಡದಲ್ಲಿ ಮಾಡಿರೋದು. ಏನು ಮಾಡಿದ್ದೀವಿ ಅಂದರೆ 30 ಮಂತ್ಸಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತಾ. ಏನು ಥರ ಕಾಯಿ ಅಂದರೆ ಸಣ್ಣ ಸೈಜಲ್ಲಿ ಈ ಥರ ಸೈಜಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತಾ. ಸ್ಟಾರ್ಟ್ ಆಗಿಂದ ಏನಾಗುತ್ತೆ, ಸ್ವಲ್ಪ ಉದುರ್ತದೆ 30 ಮಂತ್ಸ್ ಇದ್ದರೆ. 36 ಮಂತ್ ಏನಾಗುತ್ತೆ, ಈ ಥರ ಉದುರಿದೆ ಅಂದರೆ ಎಕ್ಸಾಂಪಲ್ ಇಲ್ಲಿ ಬಂದುಬಿಟ್ಟು ಇಲ್ಲೇ ಇದೆ ನೋಡಿ. ಇದು ಇದು ಏನಾಗಿದೆ ಅಂದರೆ ಅಲ್ಲಿ 1 2 ಅಷ್ಟೇ ಸ್ಟಕ್ ಆಗುತ್ತೆ. ಆನಂತರ 36 ಮಂತು ಸ್ಟಾರ್ಟ್ ಆಗಿಂದ 36 ಮಂತ್ ಅಂದರೆ ಓನ್ಲಿ 3 ಇಯರ್ಸ್, 3 ಇಯರ್ಸ್ ಆದಮೇಲೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಒಂದು ಗೊಂಚಲು ಈ ಥರ ಇರುತ್ತೆ. ಇದು ಆ್ಯಕ್ಚುಲಿ ಗಿಡ ಬಂದುಬಿಟ್ಟು ಗಿಡದ ತಳಿ 6 ಫೀಟ್ ಒಳಗೆ ಕಾಯಿ ಬಿಡ್ತಕ್ಕಂಥ ತಳಿ. 3 ಇಯರ್ಸು ಹೇಳಿದಿಂದ ಮೊನ್ನೆ 3 ಇಯರ್ಸ್ ಆಗಿಂದ ಈ ಥರ ಪರಿಕೆ ಎಕ್ಸಾಂಪಲ್ ಏನು ಮಾಡಿದರೆ, ನಾ ಇದೊಂದು ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ಬೇಕಂದ್ರೆ ತೆಂಗಿನ ಮರದಲ್ಲಿ ಪರಿಕೆ ಕಟ್ ಮಾಡ್ಬಾರ್ದು. ಪರಿಕೆ ಕಟ್ ಮಾಡಿದ್ರೆ ಏನಾಗುತ್ತಾ, ಇಲ್ಲಿಂದ ಪರಿಕೆ ಕಟ್ ಮಾಡಿದರೆ ಈ ಪರಿಕೆ ಇಟ್ಕೊತ ಹೋಗುತ್ತೆ, ಇಳುವರಿ ಮೇಲೆ ಹೋಗುತ್ತೆ. ಅದಕ್ಕೋಸ್ಕರ ಪರಿಕೆ ಏನು ಮಾಡ್ಬಾರ್ದು, ಈ ಥರ ಕಟ್ ಮಾಡೋಕ್ಕೆ 100% ಮಾಡ್ಬಾರ್ದು. ತಪ್ಪು ಇದು ಮಾಡೋದು. ನಾವು ಮಾಡಿದ ಫಲಾಗಿ ಎಕ್ಸಾಂಪಲ್ಗೆ ಅಂತ ಹೇಳ್ತಿದ್ದೀನಿ. ಆ ಥರ ನಿಮ್ಗೆ ಏನು ಪರಿಕೆ ಅಡ್ಡ ಬಂದು ಏನೋ ಕಟ್ ಮಾಡೋ ಚಾನ್ಸಸ್ ಬಂದರೆ ಈ ಥರದಲ್ಲಿ ಸ್ವಲ್ಪ ಮುಂದಲ್ಲಿ ಸ್ವಲ್ಪ ಕಟ್ ಮಾಡಿದ್ರೆ ಸ್ಟ್ರೇಟಾಗಿ ಹೋಗುತ್ತೆ, ಅಡ್ಡ ಏನು ಬರೋದಿಲ್ಲ. ಆದಷ್ಟು ಮೇನ್ ಏನು ಮಾಡ್ಬೇಕಂದ್ರೆ ಡಿಸ್ಟೆನ್ಸ್ ಏನು ಮಾಡ್ಬೇಕು, ಇದನ್ನು 40 to 40 ಇಟ್ಟರೆ ಬೆಟ್ರು. 40 ಸೈಜಲ್ಲಿ ಗಿಡದಿಂದ ಗಿಡಕ್ಕೆ 40, ಸಾಲಿಂದ ಸಾಲಿಗೆ 40 ಇಟ್ಟರೆ ತೆಂಗಿನ ಗಿಡ ಬೆಳೆಸೋ ಮಾಡೋ ಪದ್ಧತಿ ಕರೆಕ್ಟ್ ಇರಿಸ್ತಿದೆ ಅನಿಸ್ತು ನನಗೆ. ಆನಂತರ ಈ ಗಿಡ 30 months 36 3 year 2 months 3 months ಆಗಿದೆ. ಇದರಲ್ಲಿ ಮಿನಿಮಮ್ ಏನಂದರೆ 10 ಗೊಂಚಲು ಹಿಡ್ದಿದೆ ಈ ಸದ್ಯ.
ಏನಂದರೆ ನಾವು ಪಾತಿ ಮಾಡಿ ನೀರು ಬಿಡೋದು, ಅದೇನು ಮೇಂಟೈನ್ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಇಂಜೆಕ್ಷನ್ ಅದೆಲ್ಲ ರಿಕ್ವೈರ್ಮೆಂಟ್ ಇಲ್ಲ. ಯಾಕೆ ಮಾಡಬಾರ್ದು ಇಂಜೆಕ್ಷನ್ ಅಂದರೆ, ಆ ಥರ ಇಂಜೆಕ್ಷನ್ ಇದಕ್ಕೇನು ಎಫೆಕ್ಟ್ ಆಗಲ್ಲ. ನ್ಯಾಚುರಲ್ ಆಗಿ ಏನು ಕೊಡ್ತೀವಿ, ನೀರು ಕೊಡೋದು, ಗೊಬ್ಬರ ಏನು ಕೊಡೋದು ಬೇಕಾಗಿಲ್ಲ. ಎಂಡೆ ಗೊಬ್ಬರ ಇದ್ದರೆ ಕೊಟ್ಟರೆ ಒಳ್ಳೆಯದು. ಅದ್ರಾಗೆ ನೀಟಾಗಿ ನೀರು ಕರೆಕ್ಟ್ ಟೈಮಿಗೆ ನೀರು ಕೊಟ್ಟರೆ ಅದು ಕರೆಕ್ಟಾಗಿ ಫಲ ಕೊಡೋಕೆ ಟೈಮ್ದಾಗ ಕೊಡುತ್ತೆ. ಇದರಲ್ಲಿ 10 10 ಗೊಂಚಲು ಹಿಡಿದಿದೆ. ಎಕ್ಸಾಂಪಲ್ ಒಂದು, ಎರಡು, ಮೂರು, ಆ ಸೈಡ್ ನಾಲ್ಕು, ಐದು, ಈ ಥರ ಒಂದು 10 ಗೊಂಚಲು ಹಿಡಿದಿದೆ. 10 ಗೊಂಚಲಲ್ಲಿ ಏನಂದ್ರೆ ಆ ಗಿಡ ಕೆಪಾಸಿಟಿ ಎಷ್ಟು ಇರುತ್ತೆ ಅದ್ರಂಗೆ. ನಮ್ಮದು ಬಿಸಿಲು ನಾಡಿರೋ ಸಲುವಾಗಿ, ರಾಯಚೂರು ನೀರಿರೋ ಸಲುವಾಗಿ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹೈಟಲ್ಲಿದೆ. ಹೈಟ್ ಬಂದ್ಬಿಟ್ಟು ಚೆನ್ನಾಗಿ ಬರ್ತದೆ ಹೈಟು. ಇಲ್ಲಿಂದ 6 ಫೀಟ್ಲಿಂದ ಸ್ಟಾರ್ಟ್ ಆಗುತ್ತೆ ಕಾಯಿ, ಅಲ್ಲಿಂದ ಹೈಟ್ ಚೆನ್ನಾಗಿ. ಈಗೇನಂದರೆ ಈ ಥರ ಕಟ್ ಮಾಡಿದ್ದು ಇದೆಲ್ಲ ಆಯ್ತಲ್ಲ, ಈ ಟೋಟಲಿ ರೌಂಡ್ಸ್ ಹೇಗಿದೆ ನಮ್ಮ ಗಿಡ, ತೆಂಗಿನ ಮರ ಯಾವ ಥರ ಬೆಳೆದಿದೆ ಅಂತ ಒಂದು ರೌಂಡ್ ತೋರಿಸ್ತೀನಿ, ವಿಡಿಯೋದಲ್ಲಿ ನೋಡಿ. Thank you. ಆಮೇಲೆ ಹಂಗೆ.
Thank you, dear friends. Next video as soon as.